ಕರ್ನಾಟಕ ಮತ್ತೊಂದು ವೀಡಿಯೋಕ್ಸು ಸ್ವಾಗತ. ನೀವು ತಮ್ನಿಲಲ್ಲಿ ನೋಡಿರ್ತೀರ ನಮ್ಮ ಹೊಸ ಗಾಡಿ ಅಂತ ಹೇಳ್ಬಿಟ್ಟು. ಆ ಹೊಸ ಗಾಡಿ ಯಾವುದು? ಕರ್ನಾಟಕ ಮತ್ತೊಂದು ವೀಡಿಯೋಕ್ಸು ಸ್ವಾಗತ. ನೀವು ತಮ್ನಿಲಲ್ಲಿ ನೋಡಿರ್ತೀರ ನಮ್ಮ ಹೊಸ ಗಾಡಿ ಅಂತ ಹೇಳ್ಬಿಟ್ಟು. ಆ ಹೊಸ ಗಾಡಿ ಯಾವುದು ಅಂತ ಹೇಳ್ಬಿಟ್ಟು ನೀವೇ ನೋಡಿ. Yes, it's ADV 390 X ಅಂತ ಹೇಳ್ಬಿಟ್ಟು. ಸೊ ಡೆಲಿವರಿ ವೀಡಿಯೋಸ್ ಎಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ. ನಾನು ಇನ್ಸ್ಟಾಗ್ರಾಮ್ ಐಡಿ ಹಾಕ್ತೀನಿ ಮೇಲೆ, ಅಲ್ಲಿ ಕ್ಲಿಕ್ಔಟ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಡೆಲಿವರಿ ವೀಡಿಯೋಸ್ ಐತೆ. ಸೊ ನೀವು ನೋಡ್ಬೋದು, ADV 390 ಎಕ್ಸ್ನೇ ಏನಕ್ಕೆ ಚೂಸ್ ಮಾಡಿದ್ರು, ಇನ್ನು ಆಪ್ಷನ್ಸ್ ಯಾವ್ಯಾವ ಇದ್ರು ಅಂತ ಹೇಳಿದ್ರೆ, ನಮ್ಗೆ ಆಪ್ಷನ್ಸ್ ಬಂದ್ಬಿಟ್ಟು ರಾಯಲ್ ಎನ್ಫೀಲ್ಡಲ್ಲೂ ಇತ್ತು ಹೊಸದು, ಸ್ವಲ್ಪ ಹೇಳಿದ್ರು. ಇದು ಬಂದ್ಬಿಟ್ಟು 4.4 ಆಯ್ತು ಅನ್ಸುತ್ತೆ ನಮಗೆ. ಫೋರು ಆ್ಯಕ್ಸಸರೀಸ್ ಹಾಕ್ಸಿದೀವಿ ಸದ್ಯಕ್ಕೆ. ಇದು ಬಂದ್ಬಿಟ್ಟು ಲೆಜೆಂಡ್ರಿ ಕಂಪ್ನಿದು. ಅದು ಹಾಕ್ತೀನಿ ನಿಮ್ಗೆ ವೀಡಿಯೋಸು, ನೋಡಿ, ಚೆನ್ನಾಗೈತೆ. ಇಲ್ಲೊಂದು ಬರಬೇಕು, ಇಲ್ಲೊಂದು ಕ್ರ್ಯಾಶ್ ಗಾರ್ಡ್ ಬರುತ್ತೆ. ಆಮೇಲೆ ಇನ್ನೂ ಆ್ಯಕ್ಸಸರೀಸ್ ಹಾಕ್ಸೋದೈತೆ ಪ್ರೆಸೆಂಟ್ಗೆ, ಹಾಕ್ಸೋಣ ಒಂದೊಂದೇ. ಸೊ ಏನಕ್ಕೆ ADV 319 ಎಕ್ಸ್ನೇ ಚೂಸ್ ಮಾಡೋದು? ಹಿಮಾಲಯ ಆಪ್ಷನ್ಸ್ ಯಾವ್ಯಾವ ಇಟ್ಕೊಂಡಿದ್ವು ಅಂದರೆ, ಫಸ್ಟ್ ಬಂದ್ಬಿಟ್ಟು ಹಿಮಾಲಯ ಇತ್ತು. ಆಮೇಲೆ ಈ ಸೆಗ್ಮೆಂಟಲ್ಲಿ, ಆಮೇಲೆ ನಮ್ಮ ಬಜೆಟ್ ಬಂದ್ಬಿಟ್ಟು ಫೋರ್ ಹಂಗಿತ್ತು. ಆಮೇಲೆ ಹಿಮಾಲಯ, ಇಂಟರ್ಸೆಪ್ಟ್ರು ನೋಡಿದರು, ಬಟ್ ಅವೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಕೊನೆಗೂ ಇದನ್ನೇ ಎತ್ಕೊಂಡ್ವು. ಪರ್ಫಾರ್ಮೆನ್ಸ್ಗೂ ಚೆನ್ನಾಗಿರುತ್ತೆ, ಟೂರಿಂಗು ಎಲ್ಲ ಬೆಸ್ಟ್ ಮಿಷಿನ್ ಅಂತ ಹೇಳ್ಬಿಟ್ಟು. ಸೊ ಇವಾಗ ಆಲ್ಮೋಸ್ಟ್ ಇವಾಗ 390 ಎರ ಅನ್ನೋದು ಕ್ಲೋಸ್ ಆಗಿಬಿಡ್ತೈತೆ. ಈ ಸ್ಪೋರ್ಟ್ಸಲ್ಲಾಗಿರಲಿ, ನೇಕೆಡಲ್ಲಾದರೆ. ಇವಾಗ ಆ್ಯಪ್ರಿಲ ಬೇರೆ ಬಂದ್ಬಿಟ್ಟೈತೆ. ಆ್ಯಪ್ರಿಲ 447 ಏನೋ ಐತೆ ಅದು ಹೆಸರು. ಸೊ ಎಕ್ಸ್ ಇನ್ನೊಂದು ವೇರಿಯಂಟ್ ಬಂದ್ಬಿಟ್ಟು ಇದರಲ್ಲಿ ಇನ್ನೊಂದು ಬರುತ್ತೆ. ಅದು ಬಂದ್ಬಿಟ್ಟು 4.6 ಏನೋ ಆಗುತ್ತೆ, 4.6, 4.4. ಏನು ಡಿಫ್ರೆನ್ಸ್ ಅಂದರೆ TFC display ಬರುತ್ತೆ. ಹಾಂ, ನೀವು ನೋಡ್ಬೋದು. ಇದು ಬಂದ್ಬಿಟ್ಟು ನಾರ್ಮಲ್. ಅದಲ್ಲಾದರೆ ನಿಮಗೆ TFC display ಬರುತ್ತೆ. ಆಮೇಲೆ ಇನ್ನೊಂದು ಏನೇನು ಹೇಳಿದ್ರು? ಹಾಂ, ಕರೆಕ್ಟು, ಅದರಲ್ಲಿ ಮಿಚಲಿನ್ ಏನೋ ಬರುತ್ತೆ ಟೈರ್ಸು, ಮಿಚಲಿನ್ ಟೈರ್ಸು. ಆಮೇಲೆ ಹಿಂದೆ ಮುಂದೆ ಮಿಚಲಿನ್ ಟೈರ್ಸ್. ಆದರೆ ಇದ್ರಲ್ಲಿ ಮಾತ್ರ MRF ಬರುತ್ತೆ. ನೀವು ನೋಡ್ಬೋದು, ಅಲ್ಲಿ MRF ಐತೆ. ಸೊ ಅದೇ ಹೇಳದ್ನಲ್ಲ, ಎಕ್ಸ್ ಹಿಮಾಲಯದಲ್ಲಿ ಏನು ಪ್ರಾಬ್ಲಮ್ ಆಯ್ತು ಅಂದರೆ, ಹಿಮಾಲಯ ನನ್ನ ಫ್ರೆಂಡು ಯೂಸ್ ಮಾಡ್ತಾರೆ, ಆದರೆ ಪವರ್ ಔಟ್ಲೆಟ್ಸು ತುಂಬ ಡಿಫ್ರೆನ್ಸ್ ಐತೆ. KTM power ಔಟ್ಲೆಟ್ಗೂ ಮತ್ತು ಹಿಮಾಲಯ ಪವರ್ ಔಟ್ಲೆಟ್ಗೂ ತುಂಬ ವ್ಯತ್ಯಾಸ ಐತೆ. ಆಮೇಲೆ ಹಿಮಾಲಯ ಆಫ್ ರೋಡಲ್ಲಿ ಪರ್ಫಾರ್ಮೆನ್ಸ್ ಐತೆ. ಸೊ ಅಷ್ಟೊಂದು ನಾವೇನು ಆಫ್ ರೋಡ್ ಮಾಡೋ ಥರ ಏನಿರಲಿಲ್ಲ. ಅದಕ್ಕೆ ADV XA 390 XA ತೊಗೊಂಡ್ವು. ಆಮೇಲೆ ಇನ್ನೊಂದು, ಇದಕ್ಕಿಂತ ಇನ್ನೊಂದು ಟಾಪ್ ಎಂಡ್ ಐತೆ. ಅದು ಬಂದ್ಬಿಟ್ಟು ಅದನ್ನ ರ್ಯಾಲಿ ಎಡಿಷನ್ ಅಂತ ಕರೀತಾರೆ. ಸೊ ಅದು ಬಂದ್ಬಿಟ್ಟು ತುಂಬ ಆಗುತ್ತೆ on road price with insurance ಎಲ್ಲ, RTO ಎಲ್ಲ ಮುಗಿಸ್ಬಿಟ್ರೆ 4.7, 4.8 ಆಗುತ್ತೆ. ಅದಕ್ಕೆ ಫೋಕ್ ವೀಲ್ಸ್ ಕೊಡ್ತಾರೆ. ಫೋಕ್ ವೀಲ್ಸು, ಹಿಂದೆ ಮುಂದೆ ಫೋಕ್ ವೀಲ್ಸು, ಅಡ್ಜಸ್ಟಬಲ್ ಶಾಕ್ಸು, ಹಿಂದೆನೂ ಇದು ಅಡ್ಜಸ್ಟಬಲೇ. ಬಟ್ ಅದು ಚೆನ್ನಾಗೈತೆ. ಕಲ್ಲರು ಗ್ರಾಫಿಕ್ಸ್ ಬಂದ್ಬಿಟ್ಟು ತುಂಬ ಡಿಫ್ರೆನ್ಸ್ ಇರುತ್ತೆ. ಆಮೇಲೆ ಇನ್ನೂ ಏನೇನು ಕೊಡ್ತಾರೆ? ಸೊ ಅದು ಯಾವ ಶೋರೂಮಲ್ಲಿ ಇರಲಿಲ್ಲ ಅದು. ನಾನು ನೋಡೋಕ್ಕೂ ಎಕ್ಸ್ ರ್ಯಾಲಿ ಎಡಿಷನ್ ಅಂತ ತುಂಬ ಆರ್ಡ್ರ್ ಮಾಡಿದ್ರೆ ಮಾತ್ರ ತರಿಸ್ತೀವಿ ಅಂತೇಳ್ಬಿಟ್ಟು ಹೇಳಿದ್ರು. ಚಂದ್ರ ಲೇಔಟಲ್ಲಿ ಇರಲಿಲ್ಲ. ಸೊ ಅದನ್ನ ಅಷ್ಟೊಂದು ನಮಗೆ ಆಫ್ ರೋಡ್ ಅಷ್ಟೊಂದು ಡೆಡ್ಲಿ ಆಫ್ ರೋಡ್ ನಾವೇನು ಮಾಡಲ್ಲ. ಆಮೇಲೆ ಅದಕ್ಕೆ ನಾವು ಅದನ್ನ ಪ್ರಿಫರ್ ಮಾಡಲಿಲ್ಲ. ಆಮೇಲೆ 4.5ಗೆ ಇನ್ನೊಂದು ಹೇಳೋದ್ನಲ್ಲ, ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಅದನ್ನೇನಕ್ಕೆ ತೊಗೊಂಡಿಲ್ಲ ಅಂದರೆ, ಅದಕ್ಕೆ ನಮಗೆ quick shifter, TFC display. Okay, ನಾನು ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಾರ್ಮಲ್ ಅಲ್ವಾ? ಅದ್ರಲ್ಲಿ ಕ್ವಿಕ್ ಶಿಫ್ಟ್ರು, ಆಟೋ ಗ್ಲಿಪ್ಪರು, TFC display ಬರುತ್ತೆ. ಆಮೇಲೆ ಇನ್ನೊಂದು ಅಷ್ಟೇ, ಇನ್ನೇನು ಡಿಫ್ರೆನ್ಸ್ ಇರಲ್ಲ. ಇನ್ನೆಲ್ಲ ಇಂಜಿನ್ ಗಿಂಜಿನ್ ಎಲ್ಲ ಸೇಮೇ. ಸೊ ಕ್ವಿಕ್ ಶಿಫ್ಟ್ರು, ಆಟೋ ಗ್ಲಿಪ್ಪರ್ ಏನು ಅಷ್ಟೊಂದು ನೆಸೆಸರಿ ಇಲ್ಲ ಅನಿಸುತ್ತೆ. ಯಾಕಂದರೆ ನನ್ನ ಫ್ರೆಂಡು ಹರೀಶ್ ಹತ್ರ ಐತೆ ಇದು. ಅವನದು ಸ್ಟ್ಯಾಂಡರ್ಡ್ ವೇರಿಯಂಟ್ ಐತೆ, ADV 390 standard variant, blue colour ಸಖತ್ತಾಗೈತೆ. So ಅವ್ನು ಬಿಟ್ಟಾಗ ಏನಾಯ್ತಂದರೆ, ಅವ್ನಿಗೆ ವೇರಿಯಂಟ್ಗಳು ಜಾಸ್ತಿ ಇರಲಿಲ್ಲ, ಸ್ಟ್ಯಾಂಡರ್ಡು ಮತ್ತು ಇನ್ನೊಂದು ವೇರಿಯಂಟ್ ಇತ್ತು ಅಷ್ಟೇ. ಆದರೆ ನಾವು ತೊಗೊತರಾಗ ಎಕ್ಸ್ ಬಂದಿತ್ತು, ಆಮೇಲೆ ಇನ್ನೊಂದು ಯಾವುದೋ ಅದು ಹೆಸರುಗಳು ಸ್ಪೆಸಿಫಿಕ್. ಇವಾಗ ಇದು ಬಂದ್ಬಿಟ್ಟು ಲೆಜೆಂಡ್ರಿ ಅಂತ ಹೇಳೋನಲ್ಲ, ಇದು ಆ್ಯಕ್ಚುಲಿ ಝಾನಾ ಇತ್ತು ಮತ್ತು ತುಂಬ ಇತ್ತು, ಮೋಟೋ ಟಾರ್ಕು ಝಾನಾ ಇತ್ತು. ಬಟ್ ಇದು ಲುಕ್ ವೈಸು ಮತ್ತು ಇದು ಹೊಸ ಕಂಪ್ನಿ, ಕೇರಳ ಕಂಪ್ನಿ. ಆ ವೀಡಿಯೋ ಬರ್ತವೆ, ನೀವು ನೋಡ್ಬೋದು. ಸೊ ಏನಕ್ಕೆ ಇದೇ ಚೂಸ್ ಮಾಡಿದೆ ಅಂದರೆ, ಇದು ಬಿಲ್ಡ್ ಕ್ವಾಲಿಟಿ ಚೆನ್ನಾಗೈತೆ. ಝಾನಾಗ ಹೋದರೆ ಇಲ್ಲ ಮೋಟೋ ಟಾರ್ಕ್ ಹೋದರೆ ಇಷ್ಟು ಬರಲ್ಲ, ಟ್ಯಾಂಕ್ ಹತ್ರಕ್ಕೆ ಇಷ್ಟು ಮೇಲಕ್ಕೆ ಬರಲ್ಲ. ಆಮೇಲೆ ಇಷ್ಟೇ ಬರುತ್ತೆ ಮೋಟೋ ಟಾರ್ಕು ಝಾನ ಎಲ್ಲ. ಅದಕ್ಕೆ ಇದನ್ನೇ ಚೂಸ್ ಮಾಡಿದ್ವು. ಇನ್ನು ಆ್ಯಕ್ಸಸರೀಸ್ ತುಂಬ ಹಾಕ್ಸೋದೈತೆ. ನಿಮ್ಮ ಕಂಪ್ನಿ ತೋರಿಸ್ತೀನಿ ರೀ ಇಲ್ಲಿ, ಲೆಜೆಂಡ್ರಿ ಕಂಪ್ನಿ ಇವ್ರದ್ದೇ. ಆಮೇಲೆ ಇನ್ನೊಂದು GPS Mount ಹಾಕ್ಸಿದ್ವು, ಕರೆಕ್ಟ್. ಹಾಂ, ಇಲ್ಲಿ ನೋಡ್ಬೋದು ನೀವು, ಇದು GPS Mount. ಇದು ಮೋಟೋ ಟಾರ್ಕ್ ಅವ್ರದ್ದು ಹಾಕ್ಸ್ವು. ಯಾಕಂದರೆ ಅವ್ರದ್ದಲ್ಲಿ ಲೆಜೆಂಡ್ರಿ ಕಂಪ್ನಿಯವ್ರದ್ದೇ ಏನಾಯ್ತು ಅಂದರೆ ಫುಲ್ ಕಿಟ್ ಐತೆ ಅವ್ರ ಹತ್ರ. ನಾನು ಕಿಟ್ ಬೇಡ ಅಂದೆ, ಯಾಕಂದರೆ ಆ ಕಿಟ್ಟಲ್ಲಿ ಏನೇನು ಇನ್ಕ್ಲೂಡ್ ಆಗುತ್ತೆ ಅಂದರೆ ಮುಂದ್ಗಡೆ ಗ್ರಿಲ್ಲು, ಆಮೇಲೆ ಇನ್ನು ಚಿಕ್ಕ ಚಿಕ್ಕ ಆ್ಯಕ್ಸಸರೀಸ್, ಅಷ್ಟು ದೊಡ್ಡದಿಲ್ಲ, ಬಟ್ ಅದು ವರ್ತ್ ಇರಲಿಲ್ಲ ಅಷ್ಟೇ. ಅದಕ್ಕೆ ಇದು ಬಂದ್ಬಿಟ್ಟು GPS mount. ಆಮೇಲೆ ಇದು ನಾವು ಮೊಬೈಲ್ ಮೌಂಟ್ ಮಾಡಿದ್ದೀವಿ. ಸೊ ಇದು ಪ್ರೈಸ್ ಬಂದ್ಬಿಟ್ಟು ನಿಮಗೆ 1900 ಏನೋ. ಇದು ಬಂದ್ಬಿಟ್ಟು 1000. ಆಮೇಲೆ ಇದು ಬಂದ್ಬಿಟ್ಟು ನಂಗೆ ಕರೆಕ್ಟಾಗಿ ಗುರ್ತಿಲ್ಲ, ಇದು ಡಿಸ್ಕೌಂಟ್ ಆಗಿ ನನಗೆ ಬಂತು. ಆಮೇಲೆ ಇನ್ನೂ ರೇಡಿಯೇಟರ್ ಗಾರ್ಡ್ ಹಾಕ್ಸ್ಬೇಕು, ಎಲ್ಲ ಹಾಕ್ಸ್ಬೇಕು. ಸೊ ಏನಂದರೆ ಲೈಟಿಂಗ್ಸು, ಆ್ಯಕ್ಸಸರೀಸು, ಲೈಟಿಂಗ್ ಆ್ಯಕ್ಸಸರೀಸ್ ಎಲ್ಲ ಆಮೇಲೆ ಹಾಕ್ಸ್ಬೇಕು. ಫಸ್ಟ್ ಸರ್ವಿಸ್ ಸೆಕೆಂಡ್ ಸರ್ವಿಸ್ ಆಗೋವರೆಗೂ ಕಾಯಿರಿ ಅಂದವ್ರೆ. ಸೊ ಅದಕ್ಕೆ ಫಸ್ಟ್ ಸರ್ವಿಸ್ ಆದಮೇಲೆ, ಸೆಕೆಂಡ್ ಸರ್ವಿಸ್ ಆದಮೇಲೆ ಆಮೇಲೆ ನೋಡ್ಕೊಳ್ಳೋಣ ಆ್ಯಕ್ಸಸರೀಸ್ ಬಗ್ಗೆ. ಆಮೇಲೆ ಇನ್ನೊಂದು 250ನೂ ಇತ್ತು, 250ನೂ ಚೆನ್ನಾಗೈತೆ ಸಿಟಿ ರೈಡ್ಸ್ಗೆಲ್ಲ. ಆ ಸಿಟಿ ರೈಡ್ಸ್ಗೆ 250 ಇಂಜಿನು, 250 ಇಂಜಿನ್ ಸಿಟಿ ರೈಡ್ಸ್ಗೆ ಓಡ್ಸೋಕ್ಕೆ ಸಖತ್ತಾಗೈತೆ ADVಲಿ. ಅದು ಇವಾಗ ಕಲರ್ ವೇರಿಯಂಟ್ ಕೂಡ ಚೇಂಜ್ ಮಾಡೋರು. ಇವಾಗ ನಾನು ತೊಗೊಂಡಾದ್ಮೇಲೆ ನಾನು ನೋಡಿದೆ, ಇವಾಗ ಯಾವುದೋ ಹೊಸದು ಬಂದೈತೆ. ಇವ್ರು KTMಲ್ಲಿ ಏನು ಪ್ರಾಬ್ಲಮ್ ಅಂದರೆ ಏನೋ ಒಂದು ಅಪ್ಡೇಟ್ ಬಿಡ್ತಾ ಇರ್ತಾನೆ ಗುರು, ಒಂದಕ್ಕಿಂತ ಒಂದು ಚಿಕ್ಕ ಮೈನ್ಯೂಟ್ ಡಿಫ್ರೆನ್ಸ್ ಇರ್ತವೆ. ಅದು ಚೆನ್ನಾಗೈತೆ, ಕಲರ್ಗಳೆಲ್ಲ ಚೆನ್ನಾಗಿ ಬಿಟ್ಟವನೆ. ಆ ಕಲರು ನಿಮ್ಗೆ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಈ XL colour ವೇರಿಯಂಟಲ್ಲಿ. ಅದು ನೋಡಿ ನೀವು ಹೆಂಗೈತೆ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ. ಸೊ ಇಷ್ಟೇ ಬಾಯ್ಸ್, ನಮ್ಮ ಹೊಸ ಗಾಡಿ ವ್ಲಾಗು ನೀವು ನೋಡ್ಬೋದು.